ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವಿಕಸಿತ ಭಾರತದ ಅಕ್ಷಯ ಪಾತ್ರೆ ಬಜೆಟ್ ಎಂದೇ ಗುರುತಿಸಿಕೊಂಡಿರುವ ಮೂರನೇ ಚರಣದ ನರೇಂದ್ರ ಮೋದಿ ಸರ್ಕಾರದ ಮೊದಲ ಬಜೆಟ್ನಲ್ಲಿ ಪ್ರವಾಸೋದ್ಯಮ, ಅದರಲ್ಲೂ ಕಡಲ ತೀರಗಳನ್ನು ಅಭಿವೃದ್ಧಿಪಡಿಸಲು ವಿಶೇಷ ಒತ್ತು ನೀಡಲಾಗಿದೆ. ಭಾರತದ ನೆಲೆಯಲ್ಲಿ ಒಡಿಶಾ ಕಡಲ ತೀರಗಳು ಪ್ರಾಚೀನ ಕಡಲ ತೀರಗಳ ತಾಣಗಳಾಗಿವೆ. ಇಂಥ ವಿಶಿಷ್ಟ ಸಾಗರದ ತಟಗಳನ್ನು ವಿಶ್ವ ದರ್ಜೆಗೆ ಉನ್ನತೀಕರಿಸಿ ಪ್ರವಾಸಿಗರನ್ನ ಕೈಬೀಸಿ ಕರೆಯುವ ಪ್ರವಾಸೋದ್ಯಮ ಕೇಂದ್ರಗಳನ್ನಾಗಿ ರೂಪಿಸಲು 2024-25ರ ಬಜೆಟ್ ವಿಶೇಷ ಅನುದಾನದ ಪ್ಯಾಕೇಜ್ ಕೊಟ್ಟಿದೆ. ಜಾಗತಿಕ ಪ್ರವಾಸಿಗರನ್ನ ಒಡಿಶಾದ ಕಡಲ ತೀರಕ್ಕೆ ಕರೆತರುವ ದೂರದೃಷ್ಟಿಯ ಯೋಜನೆ ಕೇಂದ್ರ ಬಜೆಟ್ ಅಕ್ಷಯ ಪಾತ್ರೆಯಲ್ಲಿ ಇದ್ದಂತೆ ಕಾಣುತ್ತದೆ. ಕೇಂದ್ರ ಬಜೆಟಿನಲ್ಲಿ ಒದಗಿಸಲಾಗುವ ಅನುದಾನದ ಮೊತ್ತ ಸಂಬಂಧಪಟ್ಟ ಇಲಾಖೆಗೆ ಒದಗಿ ಬಂದ ಕೂಡಲೇ ಒಡಿಶಾ ಪ್ರಾಚೀನ ಕಡಲ ತೀರಗಳಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಸಿಗಲಿಕ್ಕಿದೆ. ಸ್ವಚ್ಛಂದವಾಗಿ ತಲೆ ಎತ್ತಿ ನಿಂತ ಕೂಡಲೇ ಸಮುದ್ರ ಪರ್ಯಟಕರ ತಿರುಗಾಟ ಇಲ್ಲಿ ಚುರುಕು ಪಡೆಯುವುದು ನಿಶ್ಚಿತ. ಆಗ ಒಡಿಶಾದ ಕಡಲತೀರಗಳ ಸುತ್ತೂರುಗಳಲ್ಲಿ ನಾನಾ ಬಗೆಯ ಉದ್ಯೋಗ ಸೃಷ್ಟಿಯಾಗುತ್ತದೆ. ಜನರ ಕೈಗಳಲ್ಲಿ ಕಾಂಚಾಣ ಸದ್ದು ಮೂಡತೊಡಗುತ್ತದೆ. ಇದರಿಂದ ಪ್ರಕೃತಿ ತಾಣಗಳ ಸಂರಕ್ಷಣೆ, ಆ ಮೂಲಕ ಪ್ರವಾಸಿಗರ ಮನಸ್ಸಿನ ಪ್ರಫುಲ್ಲತೆಗೆ ಹೊಸ ಹೊಸ ತಾಣಗಳ ಉದಯ, ವ್ಯಕ್ತಿಯ ನಿರುದ್ಯೋಗ ನಿವಾರಣೆ, ಜನರ ಆರ್ಥಿಕ ಸಬಲೀಕರಣ, ರಾಷ್ಟ್ರದ ಬೊಕ್ಕಸಕ್ಕೆ ಆದಾಯ, ಹೀಗೆ ಒಂದು ಯೋಜನೆಯಿಂದ ನಾಲ್ಕು ಲಾಭಗಳ ದ್ವಾರ ಖುಲ್ಜಾ ಶಿಮ್ ಶಿಮ್ ಆಗುವ ಸಾಧ್ಯತೆ ಹೆಚ್ಚು. ಇದು ಒಬ್ಬ ಗುಜ್ಜು ಮನಿ ಕ್ಯಾಲ್ಕುಲೇಟರ್ ಮೈಂಡ್ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಹಿಂದೆ ಗರೀಬಿ ಹಟಾವ್ ಗರೀಬಿ ಹಟಾವ್ ಅಂತಿದ್ರೆ ವಿನಃ ಬಡತನ ನಿರ್ಮೂಲನೆ ಮಾಡಲೇ ಇಲ್ಲ. ಮಾಡಿದ್ದು ಮಾತ್ರ ಗರೀಬ್ ಕೋ ಹಿ ಧರ್ತಿ ಸೇ ಹಟ್ ಜಾನೆ ವಾಲಾ ನೌಬತ್ ಲೇ ಆನೆ ಕಿ ಕಾಮ್ ಹೀಗಂತಲೇ ಹೇಳಬೇಕಾಗುತ್ತೆ. ಆದರೆ ಇಂದಿನ ಸರ್ಕಾರ ಮತ್ತು ಪ್ರಧಾನಿ ಹೇಳಿದಂತೆ ನಡೆಯುವ ಮತ್ತು ಮಾಡಿ ತೋರಿಸುವ ಸಂಕಲ್ಪಬದ್ಧ ದೇಶ ಸೇವಕರ ಟೀಮ್ ಎಂದೇ ಒಪ್ಪಬೇಕಿದೆ. ಮಾನವನಿಗೆ ಉತ್ಸಾಹ ತಂದಿಡುವ ತಾಣಗಳೇ ನಮ್ಮ ಪ್ರಕೃತಿ ನೀಡಿದ ಕಡಲ ತೀರಗಳು. ಒತ್ತಡದ ಜೀವನ ಶೈಲಿಗೆ ಉತ್ಸಾಹವನ್ನು ಮರು ಪಂಪ್ ಮಾಡುವ, ಆ ಮೂಲಕ ಮನಸ್ಸಿಗೆ ಶಾಂತತೆ ಮರಳಿ ತಂದಿಡುವ ಪ್ರವಾಸಿ ತಾಣಗಳು ನೀರೊಡಲ ತೀರಗಳು. ಕಣ್ಣ ನೋಟ ಹರಿದಷ್ಟು ದೂರ ದೂರದ ಜಾಗದಲ್ಲೆಲ್ಲ ಹರಿದಾಡುವ ನೀಲಿ ನೀರು, ಹರಿಯುತ್ತಾ ಉಬ್ಬುತ್ತಾ ಲಯಬದ್ಧ ಸದ್ದುಗಳೊಂದಿಗೆ ಬರುವ ಅಲೆಗಳು, ಅಪ್ಪಳಿಸಿ ಹಿಂದಿರುಗುವಾಗ ಆ ತೆರೆಗಳು ತಂದಿಡುವ ಬಿಳಿ ಬರುಗಿನ ನೀರು, ಆಗಸದಲ್ಲಿ ಒಂದು ನೀಲಿಯಾದ್ರೆ ಭೂಮಿಯಲ್ಲಿ ಮತ್ತೊಂದು ನೀಲಿ ತಂದಿಡುವ ಸಮುದ್ರದ ತೀರಗಳು. ಅಬ್ಬಬ್ಬಾ! ಈ ಸಮುದ್ರ ತೀರಗಳಿಗೆ ಹೋದರೆ ಸಾಕು, ನೊಂದ ಮನಸ್ಸು ಚಿಗುರೊಡೆದು ಜೀವಿಸಲು ಜೀವವನ್ನೇ ತುಂಬಿಕೊಳ್ಳುವ ಗತಿಶಕ್ತಿ ತಾಣಗಳಿವು. ಇಂಥ ಖುಷಿಯನ್ನೇ ತಂದಿಡುವ ಅನೇಕ ರಹಸ್ಯವಾಗಿ ಉಳಿದಿರುವ ಒಡಿಶಾದ ಕಡಲ ತೀರಗಳು ಸಾಮಾನ್ಯವಾಗಿ ಪ್ರವಾಸಿಗರ ಕಣ್ಣಿಗೆ ಬೀಳದೆ ಉಳಿದುಬಿಟ್ಟಿವೆ. ಅಂಥ ಹಲವು ಸಮುದ್ರ ತಟಗಳು ಒಂದೆರಡು ವರ್ಷಗಳಲ್ಲಿ ವಿಶ್ವ ಕಡಲ ಪ್ರಿಯರನ್ನು ಆಕರ್ಷಿಸಲಿವೆ. ಪ್ರಾಚೀನ ಕಡಲ ತೀರಗಳ ಅಭಿವೃದ್ಧಿ, ಸಂರಕ್ಷಣೆ, ತೀರಗಳ ಪ್ರಿಯರಿಗೆ ಹೊಸ ಪ್ರವಾಸಿ ಜಲತಾಣಗಳ ಸೃಷ್ಟಿ, ಜನರ ಕೈಗೆ ಉದ್ಯೋಗ ಸೃಷ್ಟಿ ಹಾಗೂ ಸರಕಾರದ ಬೊಕ್ಕಸಕ್ಕೆ ಸಾಕಷ್ಟು ಆದಾಯ, ಇದು ವಿಕಸಿತ ಭಾರತಕ್ಕೆ ಮೋದಿ ತರುವ ಅವಕಾಶಗಳ ಬುಗ್ಗೆಯಲ್ಲೊಂದು ಮೋದಿ ಕಲ್ಪನೆಯ ನಿರ್ಮಲಾ ಬಜೆಟ್ನ ಈ ಯೋಜನೆಯ ಬಗ್ಗೆ ನಿಮಗೆ ಏನನ್ನಿಸುತ್ತದೆ? ಕಾಮೆಂಟ್ ಮಾಡಿ ತಿಳಿಸಿ. Bureau report, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.